ನಮ್ಮ ದೇಶದಲ್ಲಿರುವಂಥ ಜನರು Salary ಬಂದು 24 ಗಂಟೆನಲ್ಲಿ ಅಕೌಂಟ್ನಲ್ಲಿರುವಂಥ ಎಲ್ಲ ಹಣ ಖಾಲಿ ಆದರೂ ಕೂಡ ಬಿಡಲ್ಲ. ಉಳಿದಿರುವಂಥ 29 ದಿನಗಳನ್ನು ತುಂಬ ಸಂತೋಷವಾಗಿ ಕಳೆದ್ಬಿಡ್ತಾರೆ. ಯಾಕೆಂದರೆ ಅಡ್ಜಸ್ಟ್ಮೆಂಟ್ ಲೈಫು ಇಲ್ಲಿರುವಂಥ ಜನರಿಗೆ ರೂಢಿ ಆಗಿಬಿಟ್ಟಿದೆ. ಅದು ಒಂದು ದೊಡ್ಡ ವಿಷಯನೇ ಅಲ್ಲ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇ ಬೇಕಿದ್ರೂ ಅದನ್ನು ಅಡ್ಜಸ್ಟ್ಮೆಂಟ್ ಮಾಡಿ ಅಲ್ಲಿಂದ ಇಲ್ಲಿಂದ ತೊಗೊಂಬಂದು ಅಡುಗೆ ಮಾಡಿಕೊಂಡು, ಅವರು ಮಾಡಿರುವಂಥ ಆ ಒಂದು ಅಡುಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಅವರು ತುಂಬ ಸಂತೋಷವಾಗಿರ್ತಾರೆ. ಇದು ಇವರಿಗೆ ಒಂದು ಲೈಫ್ನಲ್ಲಿರುವಂಥ ಒಂದು ಪ್ರಾಬ್ಲಮ್ ಥರ ಫೀಲೇ ಆಗೋದಿಲ್ಲ. ಯಾಕೆಂದರೆ ಪ್ರತಿದಿನ ಜೀವನನೇ ಅದೇ ಥರನೇ ಇರುತ್ತೆ. ಅದು ಒಂದು ದಿನ ಏನಾದ್ರು ಎಲ್ಲ ಕರೆಕ್ಟಾಗಿ ಇತ್ತು ಅಂದರೆ ಆಗ ನಮ್ಮ ದೇಶದ ಜನರು ಒಂಥರ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾರೆ. ಯಾಕೆ ಅಂದರೆ ಅವ್ರ ಕೈನಲ್ಲಿ ಹಣ ಇದೆ, ಇದ್ದಕ್ಕಿದ್ದಾಗೆ ಸ್ವಲ್ಪ ಜಾಸ್ತಿ ಹಣ ಬಂದರೂ ಇದನ್ನು ಹೇಗಪ್ಪ ಖರ್ಚು ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಯಾಕೆಂದರೆ ನಮ್ಮ ದೇಶದ ಜನರಿಗೆ ಬಂದಿರುವಂಥ ಹಣದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಜೀವನ ಮಾಡೋದು ಒಂಥರ ಅವರಿಗೆ ರೂಢಿ ಆಗಿಬಿಟ್ಟಿದೆ. ಇವಾಗ ಅದೇ ಇದ್ದಕ್ಕಿದ್ದಾಗೆ 1 ಕೋಟಿ 2 ಕೋಟಿ ರೂಪಾಯಿ ಹಣ ಬಂತು ಅಂದರೆ ಇವರು 3 ದಿವಸ ಯೋಚನೆ ಮಾಡ್ಕೊತ ಕೂತ್ಕೊಂಡ್ಬಿಡ್ತಾರೆ, ಅಷ್ಟೊಂದು ಹಣನ ಎಲ್ಲಿ ಖರ್ಚು ಮಾಡೋದು, ಹೇಗೆ ಖರ್ಚು ಮಾಡೋದು ಅಂತೇಳಿ. ಇವಾಗ ಅದು ಇಲ್ಲ ಅಂದರೆ ಅದು ಒಂಥರ ರೂಢಿ ಆಗಿಬಿಟ್ಟಿದೆ, ಜೀವನದಲ್ಲಿ ಪ್ರತಿದಿನ ನಡೀತಾ ಇರುವಂಥ ಘಟನೆಗಳು. ಇದೇ ಅಲ್ವಾ ತುಂಬ ವಿಚಿತ್ರ ಅನ್ನೋದು. ನಮ್ಮ ದೇಶದ ಜನರಿಗೆ ಏನೂ ಇಲ್ಲದೆ ಇರುವಾಗ ಮ್ಯಾನೇಜ್ ಮಾಡೋದು ಹೇಗೆ ಅಂತ ತುಂಬ ಚೆನ್ನಾಗಿ ಗೊತ್ತು. ಇರುವಾಗ ಅದನ್ನು ಮ್ಯಾನೇಜ್ ಮಾಡೋದಕ್ಕೆ ಬಂದು ಇವರಿಗೆ ಸ್ವಲ್ಪ ಟ್ರೈನಿಂಗ್ ಬೇಕು. ಒಂಥರ ವಿಚಿತ್ರ ಅನ್ನೋಕ್ಕಿಂತ ಇದು ಒಂಥರ ಸರ್ಪ್ರೈಸ್ ಥರನೇ ಫೀಲ್ ಆಗುತ್ತೆ ಬೇರೆ ಆಚೆಯಿಂದ ಬಂದಿರುವಂಥ ಜನರಿಗೆ ನೋಡೋದಕ್ಕೆ.